ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. ಒಂದೊಂದೇ ವಿಷ ಹುಳಗಳು ಹೊರಗೆ ಬರ್ತಾ ಇರ್ತವೆ. ಆಗಾಗ ತಮ್ಮಲ್ಲಿರುವಂತಹ ವಿಷವನ್ನ ಯಾವುದೋ ಒಂದು ರೂಪದಲ್ಲಿ ಕಕ್ಕುತ್ತಾ ಇರ್ತವೆ. ಅಂತಹ ಒಂದು ವಿಷ, ಅಂತಹ ಒಂದು ದ್ವೇಷದ ಹುಳ ರಾಮ್ ಗೋಪಾಲ್ ವರ್ಮ ಈಗ ಹೊರಗಡೆ ಬಂದಿದ್ದಾನೆ. ಅವನ ಸಿನಿಮಾ ಜಗತ್ತು ಅದು ಬೇರೆ, ಅವನ ಸಿನಿಮಾ ಟ್ಯಾಲೆಂಟು ಅದು ಬೇರೆ, ಅದೊಂದರ ಪಕ್ಕಕ್ಕಿಡ್ಲಿ. ಆದರೆ ಮನುಷ್ಯನಾಗಿ ಬದುಕಬೇಕಲ್ವಾ, ಒಂದು ಭೂಮಿಯ ಮೇಲೆ ಇರಬೇಕಾದ್ರೆ ಮನುಷ್ಯನಾಗಿ ಬದುಕೋದು ಇಲ್ಲಿ ಮುಖ್ಯ ಆಗುತ್ತೆ. ಆದರೆ ಈ ಮನುಷ್ಯತ್ವ ಅನ್ನೋದು ಈ ರಾಮ್ ಗೋಪಾಲ್ ವರ್ಮ ಅಂತವ್ರಿಗೆ ಇರೋದಿಲ್ಲ. ಅದನ್ನ ತನ್ನ ಟ್ವೀಟ್ ಮೂಲಕ ಹೊರ ಹಾಕಿದ್ದಾನೆ. ಅದು ಏನು, ಒಂದು ಹಬ್ಬಕ್ಕೆ ಸಂತೋಷ, ಒಂದು ಸಂದೇಶ ನೀಡುವ ಸನ್ನಿವೇಶದಲ್ಲಿ ದ್ವೇಷವನ್ನು ಕಾರಿದ್ದಾನೆ. ಎಂತಹ ದ್ವೇಷ! ಸಣ್ಣ ಸಣ್ಣ ಮಕ್ಕಳ ಹತ್ಯಾಕಾಂಡವನ್ನ ಖುಷಿ ಪಡುವ, ಸಂಭ್ರಮಿಸುವಂತಹ ಸಂದೇಶವನ್ನ ಕೊಟ್ಟಿದ್ದಾನೆ. ದೀಪಾವಳಿ ಹಬ್ಬದ ದಿನ ಒಂದು ಪೋಸ್ಟ್ ಹಾಕ್ತಾನೆ. ಏನಂತ ಹಾಕ್ತಾನೆ ಗೊತ್ತಾ? ಭಾರತದಲ್ಲಿ ವರ್ಷಕ್ಕೆ ಒಂದೇ ದಿನ ದೀಪಾವಳಿ, ಗಾಜಾದಲ್ಲಿ ಪ್ರತಿದಿನ ದಿವಾಳಿ ಅಂತೆ. ಹೇಗಿದೆ ನೋಡಿ ದ್ವೇಷ. ಗಾಜಾದಲ್ಲಿ ಕಳೆದ ಎರಡೂವರೆ ವರ್ಷಗಳಲ್ಲಿ ಸುಮಾರು ನಲವತ್ತು ಸಾವಿರ ನಲವತ್ತು ಸಾವಿರ ಮಕ್ಕಳನ್ನ, ಹಸು ಹಸು ಹಸುಗೂಸುಗಳನ್ನ ಕೊಂದು ಹಾಕಿದೆ ಇಸ್ರೇಲ್. ಕೊಂದು ಹಾಕಿದೆ, ಅಕ್ಷರಶಃ ಕೊಂದು ಹಾಕಿದೆ. ಬಾಂಬ್ ಹಾಕಿ ಗುಂಡು ಹೊಡೆದು ಕೊಂದು ಹಾಕಿದೆ. ನಲವತ್ತು ಸಾವಿರಕ್ಕಿಂತ ಹೆಚ್ಚು ಮಕ್ಕಳು, ಮಹಿಳೆಯರು, ಪುರುಷರು ಎಲ್ಲ ಸೇರಿದ್ರೆ ಸುಮಾರು ಒಂದು ಲಕ್ಷದವರೆಗೆ ಜನರನ್ನ ಕೊಂದಿದೆ ಎರಡೂವರೆ ವರ್ಷಗಳಲ್ಲಿ. ಅಂತಹ ಭಯೋತ್ಪಾದಕ ಕೃತ್ಯಕ್ಕೆ, ಅಂತಹ ಹತ್ಯಾಕಾಂಡಕ್ಕೆ ಜಗತ್ತಿನ ಯಾವುದೇ ಮೂಲೆಯಲ್ಲಿರುವಂತಹ ಯಾವುದೇ ಸಣ್ಣ ಕ್ರಿಮಿ ಆದರೂ ಸಹ, ಸಣ್ಣ ಪ್ರಾಣಿ ಆದರೂ ಸಹ, ಮನುಷ್ಯ ಆದರೂ ಸಹ ಒಂದು ರೀತಿ ದುಗುಡ ವ್ಯಕ್ತಪಡಿಸ್ತಾನೆ, ದುಃಖ ವ್ಯಕ್ತಪಡಿಸ್ತಾನೆ, ನೋವು ವ್ಯಕ್ತಪಡಿಸ್ತಾನೆ, ಸಹಾನುಭೂತಿ ವ್ಯಕ್ತಪಡಿಸ್ತಾನೆ. ಬಟ್ ನೋ, ಇಂತಹ ಏನಂತ ಕರಿತೀರಿ ಇವರನ್ನೆಲ್ಲ? ಮನುಷ್ಯ ರೂಪದಲ್ಲಿರುವಂತಹ ರಕ್ತ ಪಿಪಾಸಿಗಳು ಇವರೆಲ್ಲ. ರಕ್ತಕ್ಕೆ ಹುಟ್ಟಿರುವವರು, ರಕ್ತ ಹೀರೋದಕ್ಕೆ ಹುಟ್ಟಿರೋರು. ಆ ಪುಟ್ಟ ಮಕ್ಕಳ ಸಾವನ್ನ ಪ್ರತಿದಿನ ದೀಪಾವಳಿಯಲ್ಲಿ ಅಂತ ಹೇಳುವ ಮೂಲಕ ಸಂಭ್ರಮ ಪಡ್ತಿದ್ದಾನೆ, ಅದನ್ನ ಮೆಚ್ಕೊಳ್ತಿದ್ದಾನೆ. ಇವರನ್ನೆಲ್ಲ ಏನು ಮಾಡಬೇಕು? ಮನುಷ್ಯರು ಅಂತ ಕರೆಯೋದಕ್ಕೆ ಸ್ವಲ್ಪ ಆದ್ರೂ ಲಕ್ಷಣಗಳು ಇವರಲ್ಲಿ ಇದೆಯಾ ಅಂತ. ಸ್ವಲ್ಪ ಆದ್ರೂ ಲಕ್ಷಣ ಇರ್ಬೇಕಲ್ಲ ಮನುಷ್ಯ ಅನ್ನೋದಕ್ಕೆ. ಮನುಷ್ಯನ ರೀತಿ ವರ್ತಿಸ್ಬೇಕಲ್ಲ, ಮನು ಮನುಷ್ಯನ ರೀತಿ ಯೋಚನೆ ಮಾಡ್ಬೇಕಲ್ಲ. ಮಾನವೀಯತೆಯನ್ನು ಕೊಂದು ಪಕ್ಕಕ್ಕಿಟ್ಟು ತಮ್ಮ ಒಳಗಿರುವಂತಹ ಧರ್ಮದ್ವೇಷಕ್ಕೆ, ಧರ್ಮದ್ವೇಷವನ್ನು ಹೊರಗಡೆ ತಗೊಂಡು ಬಂದು ಆ ರಕ್ತವನ್ನು ಕಕ್ಕಿ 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 ಕಕ್ಕಿನೇ ಇಡೀ ಸಮಾಜದಲ್ಲಿ ಗಲೀಜು ಮಾಡಿ ಇಡ್ತಾರೆ. ಅಂತಹ ಗಲೀಜು ಕ್ರಿಮಿಗಳಲ್ಲಿ ರಾಮಗೋಪಾಲ್ ವರ್ಮ ಒಬ್ಬ, ನಾನೂ ಒಬ್ಬ ಅಂತ ಈಗ ದೊಡ್ಡ ಮಟ್ಟದಲ್ಲಿ ಹೊರಗಡೆ ಬಂದು ಈ ಒಂದು ಟ್ವೀಟ್ ಮಾಡೋ ಮೂಲಕ, ಈ ಒಂದು ಪೋಸ್ಟ್ ಹಾಕೋ ಮೂಲಕ ತನ್ನನ್ನು ತಾನೇ ಪರಿಚಯಿಸ್ಕೊಂಡಿದ್ದಾನೆ. ನನ್ನ ಒಳಗೆ ನೋಡಿ ಎಷ್ಟು ಇದೆ ವಿಷ, ನಾನು ವಿಷಕಾರಿ, ಬಹಳ ವಿಷಕಾರಿ ಅಂತ. ಇನ್ನು ಇವನ ಸಿನಿಮಾಗಳನ್ನ ಪಕ್ಕಕ್ಕಿಟ್ಟು ಅವನು ಬದುಕು, ಅವನು ಬದುಕುವ ರೀತಿ, ವೈಯಕ್ತಿಕ ಬದುಕು ಬಗ್ಗೆ ನಾನು ಮಾತಾಡಲ್ಲ. ಆದರೆ ಅವನು ಸಾಮಾಜಿಕವಾಗಿ ತೋರಿಸ್ಕೊಳ್ಳೋದು, ಯಾವುದಾದ್ರೂ ಹೆಣ್ಣು ಮಗು ಹೊಸದಾಗಿ ಪರಿಚಯ ಆದರೆ ಹೆಣ್ಣು ಮಗುನ ಲೈವ್ ಕ್ಯಾಮರಾಗಳ ಮುಂದೆ ಆಕೆಯ ಪಾದ ನೆಕ್ಕೋದು, ಬೆರಳು ಚೀಪೋದು, ಕಾಲಿನ ಬೆರಳು ಚೀಪೋದು, ಆ ಮಟ್ಟಕ್ಕೆ ಕುಸಿಯುವಂತಹ ನೀಚದ ಮನಸ್ಥಿತಿಯನ್ನು ಹೊಂದಿರುವಂತಹ ವ್ಯಕ್ತಿಯವನು. ಲೈವ್ ಅಲ್ಲಿ ಮಾಡಿದ್ದಾನೆ, ಹೀರೋಯಿನ್ ಪಾದ ನೆಕ್ತಾನೆ, ಸಿನಿಮಾಗಾಗಿ ಅಲ್ಲ, ಶೂಟಿಂಗ್ ಅಲ್ಲ ಅದು, ಸನ್ನಿವೇ ಸಂದರ್ಶನದ ಸಂದರ್ಭದಲ್ಲಿ ಸಂದರ್ಶನ ಸ ಆ ಮಟ್ಟದ ನೀಚ ಮನಸ್ಥಿತಿಯವನು ಅಂತ ಅದು ಅದೆಲ್ರಿಗೂ ಗೊತ್ತಿತ್ತು. ಅವನ ಆ ಮುಖ ಗೊತ್ತಿತ್ತು, ಅವನೊಬ್ಬ ನೀಚತಿ ನೀಚ ಮನುಷ್ಯ, ಅವನಲ್ಲಿರುವಂತಹ ಭಾವನೆಗಳು ಅತ್ಯಂತ ನೀಚ ಕೀಳು ಮಟ್ಟದ ಭಾವನೆಗಳು, ಅವುಗಳನ್ನ ಸಮಾಜದ ಮುಂದೆ ಇಟ್ಟು ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡ್ತಾನೆ ಅಂತ. ಆದರೆ ಧರ್ಮದ ಹೆಸರಿನಲ್ಲಿ ಇಷ್ಟು ದ್ವೇಷ, ಇಷ್ಟು ದ್ವೇಷ, ಹಸುಗೂಸುಗಳನ್ನ ಕೊಂದು ಹಾಕಿರೋದನ್ನ ಸಂಭ್ರಮ ಪಡುವಷ್ಟು, ಸಣ್ಣ ಸಣ್ಣ ಮಕ್ಕಳನ್ನ ಗುಂಡು ಹೊಡೆದು ಬಾಂಬ್ ಹಾಕಿ ಛಿದ್ರ ಛಿದ್ರ ಮಾಡಿ ಅವುಗಳನ್ನ ಇನ್ನೇನು ಜಗತ್ತು ನೋಡೋದಕ್ಕೆ ಮೊದಲೇನೆ ಕೊಂದು ಹಾಕಿರುವಂತಹ ಪಾಪಿಗಳ ಕೃತ್ಯವನ್ನ, ಹತ್ಯಾಕಾಂಡವನ್ನ ಅದನ್ನ ಸಂಭ್ರಮಿಸಿ ಒಂದು ಪೋಸ್ಟ್ ಹಾಕ್ತಾನೆ ಅಂದ್ರೆ ಆ ಮುಖ ಈ ಹೀರೋಯಿನ್ಗಳ ಪಾದ ನೆಕ್ಕದಿದೆಯಲ್ಲ, ಅದಕ್ಕಿಂತ ಅಸಹ್ಯವಾದಂತಹ ಮುಖ ಅದು, ಅದಕ್ಕಿಂತ ಅಸಹ್ಯವಾದಂತಹ ಮುಖ ಅದು. ಅಂಥ ಮುಖಗಳನ್ನು ಇಟ್ಕೊಂಡು ಇವರೆಲ್ಲ ಸಮಾಜದ ಮುಂದೆ ಬರ್ತಾರೆ. ತಮ್ಮ ಭಾವನೆಗಳಂತೆ ಅದು, ತಮ್ಮ ವಾಕ್ ಸ್ವಾತಂತ್ರ್ಯ ಅಂತೆ. ಸಣ್ಣ ಸಣ್ಣ ಮಕ್ಕಳ ಹತ್ಯಾಕಾಂಡವನ್ನ, ಸಣ್ಣ ಸಣ್ಣ ಮಕ್ಕಳ ಕ್ರೂರ ಹತ್ಯೆಗಳನ್ನ ಅದನ್ನ ಸಂಭ್ರಮಿಸೋದು ವಾಕ್ ಸ್ವಾತಂತ್ರ್ಯ ಅಂತೆ ಅವ್ರಿಗೆ, ವಾಕ್ ಸ್ವಾತಂತ್ರ್ಯ ಅಂತೆ. ಯಾವ ಮಟ್ಟಕ್ಕೆ ಇವರೆಲ್ಲ ಹೋಗ್ತಾರೆ, ಏನು ಮಾಡ್ತಾರೆ, ಯಾವ ನೀಚತನದಲ್ಲಿ ಬದುಕ್ತಿರ್ತಾರೆ ಇವರು ಅಂದ್ರೆ ಆ ಮಟ್ಟದ ನೀಚತನದಲ್ಲಿ ಬರ್ತಿರ್ತಾರೆ. ಯಾಕೆಂದ್ರೆ ಇವರ ಡಿ ಎನ್ ಎ, ಇವರ ರಕ್ತ ಇದೆಯಲ್ಲ, ಇವರ ಡಿ ಎನ್ ಎ ಇದೆಯಲ್ಲ, ಇವರ ವಂಶ ಪಾರಂಪರ್ಯವಾಗಿ ಬಂದಿರುವಂತಹ ರೋಗ ಅದು. ವಂಶ ಪಾರಂಪರ್ಯವಾಗಿ ಮಾನವೀಯತೆ ಇಲ್ಲದಂತಹ ಜನ್ಮಗಳಿವೆಲ್ಲ, ಅಂತಹ ಒಂದು ಡಿ ಎನ್ ಎ ಇಂದ ಬಂದಿರುವವರು ಇವರು. ಅಂತಹ ಡಿ ಎನ್ ಎ ಇವರದು, ಇವ್ರ ಬಾಡಿಯಲ್ಲಿ ಓಡ್ತಿರೋದು ಅಂತಹ ಅಂಥವರ ರಕ್ತವೇ. ಶತಮಾನಗಳಿಂದ ಈ ಸಮಾಜದಲ್ಲಿ ಇತರರನ್ನ ತುಳಿಬೇಕು, ಇತರರ ವಿದ್ಯೆ ಕಸಿಬೇಕು, ಇತರರನ್ನ ಅವರ ಜಾತಿಯ ಕಾರಣಕ್ಕೆ ಅತ್ಯಾಚಾರ ಮಾಡಬೇಕು, ಇತರರನ್ನ ಅವರ ಜಾತಿಯ ಕಾರಣಕ್ಕೆ ಅವಮಾನಿಸ್ಬೇಕು, ಅವರ ಜಾತಿಯ ಕಾರಣಕ್ಕೆ ಹೊಡೆದು ಸಾಯಿಸ್ಬೇಕು, ಜೀವಂತ ಸುಡಬೇಕು, ಏನು ಬೇಕಾದ್ರೂ ಮಾಡಬೇಕು ಜಾತಿಯ ಕಾರಣಕ್ಕೆ ಅನ್ನುವಂತಹ ಮನಸ್ಥಿತಿಯಿಂದ ಬಂದಿರುವ ಆ ಡಿ ಎನ್ ಎ ಇಂದ ಬಂದಿರುವವರು ಇವರು. ಹಾಗಾಗಿ ಇವರಿಗೆ ಪುಟ್ಟ ಪುಟ್ಟ ಮಕ್ಕಳ ಸಾವುಗಳು ಸಹ ಎಂಜಾಯಬಲ್ ಆಗಿ ಕಾಣ್ತವೆ, ಎಂಜಾಯಬಲ್ ಆಗಿ. ಅದೇ ಇವರ ಸಮುದಾಯದ, ಇವರ ಡಿ ಎನ್ ಎಯ ಒಬ್ಬನ ಮೇಲೆ ಸಣ್ಣದಾಗಿ ಒಂದು ಸಣ್ಣ ಹೊಡೆತ ಬಿದ್ದರೆ ಸಾಕು, ಓ ಸಮಾಜ ಎಲ್ಲಿಗೋ ಹೋಯ್ತು, ಏನೋ ಆಗೋಯ್ತು ನೋಡಿ, ನಮ್ಮ ಮೇಲೆ ದೌರ್ಜನ್ಯ ಆಗ್ತಿದೆ ಅಂತ ಬಾಯಿ ಬಡ್ಕೊಂಡು ಸಾಯ್ತವೆ, ಬಾಯಿ ಬಡ್ಕೊಂಡು ಸಾಯ್ತವೆ. ಇದು ಇವತ್ತಿನ ಭಾರತ, ಇದು ಇವತ್ತಿನ ಭಾರತ. ಸೊ ಆ ಆ ಟ್ವೀಟ್ ನೋಡಿ ನನಗೆ ಮನಸ್ಸು ವಿಲವಿಲ ಅಂತ ಒಂದು ರೀತಿ ಹಿಂಸೆ ಆಗೋಯ್ತು, ಈ ಮಟ್ಟಕ್ಕೆ ಮನುಷ್ಯ ಇರ್ತಾನಂತ. ಆ ಕಾರಣಕ್ಕೆ ಅದನ್ನು ತಗೊಂಬಂದು ನಿಮ್ಮ ಮುಂದೆ ಹೇಳುವಂತಹ ಪ್ರಯತ್ನ, ಅಟ್ಲೀಸ್ಟ್ ಹೊರಗೆ ಹಾಕಿದ್ರೆ, ನಮ್ಮ ಭಾವನೆಗಳನ್ನು ಹೊರಗಡೆ ಹಾಕಿದಾಗ ಸ್ವಲ್ಪ ನಮಗೂ ಸ್ವಲ್ಪ ಮನಸ್ಸಿ ಮನಸ್ಸಿಗೆ ಓಕೆ, ನಮ್ಮ ಪ್ರಯತ್ನ ನಾವು ಮಾಡಿದ್ದೀವಿ, ಇಂತಹ ಕ್ರೂರ ನೀಚ ಕ್ರಿಮಿಗಳನ್ನು ಸಮಾಜಕ್ಕೆ ಪರಿಚಯ ಮಾಡಿ ಸಮಾಜದಲ್ಲಿ ಒಂದಷ್ಟು ಜಾಗೃತಿ ಮೂಡಿಸ್ತಿದ್ದೀವಿ, ಎಂತಹ ಅನಿಷ್ಟಗಳು ಈ ಸಮಾಜದಲ್ಲಿದ್ದಾವೆ ಅನ್ನೋದನ್ನು ಮುಟ್ಟಿಸ್ತಾ ಇದ್ದೀವಿ ಜನಕ್ಕೆ ಅನ್ನುವಂತಹ ಒಂದು ರೀತಿಯ ಸಮಾಧಾನಕ್ಕಾಗಿ ನಾನು ಈ ವಿಚಾರವನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಇಲ್ಲಾಂದರೆ ಇಂತಹ ಕ್ರಿಮಿಗಳ ಬಗ್ಗೆ ಹೆಚ್ಚಿಗೆ ಮಾತಾಡಿದಷ್ಟು ನಮಗೆ ಆರೋಗ್ಯ ಕೆಡ್ತಾ ಹೋಗುತ್ತೆ, ನಮ್ಮ ಸ್ವಾಸ್ಥ್ಯ ಕೆಡುತ್ತೆ, ನಿಜವಾಗ್ಲೂ ಕೆಡುತ್ತೆ. ನನಗೆ ಗೊತ್ತು, ನನಗೆ ಎಕ್ಸ್ಪೀರಿಯನ್ಸ್ ಇದೆ, ನಿಜವಾಗ್ಲೂ ಕೆಡುತ್ತೆ. ಬಟ್ ವಿಧಿ ಇಲ್ಲ, ಸಮಾಜಕ್ಕೆ ತಿಳಿಸ್ಬೇಕು, ಆ ಕಾರಣಕ್ಕಾಗಿ ಹೇಳ್ತಾ ಇದ್ದೇನೆ ಅಷ್ಟೇ, ಇನ್ನೇನಿಲ್ಲ. ಸೊ ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ Bhagyanarayana Boggavarapu.